ನನ್ನ ಹೆಸರು ಡಾಕ್ಟರ್ ಪಿ Shivaram Bhat ಅಂತ ಹೇಳಿ. ನಾನು ಶೆಟ್ಟಹಳ್ಳಿಯಲ್ಲಿರುವ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿ ಪ್ರಧಾನ ವಿಜ್ಞಾನಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನ ನಾನು ಮಾಡಹಾಗಲ ಕೃಷಿಯ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ಮಾಡಿಕೊಡಲಿಕ್ಕೆ ಇದ್ದೇನೆ. ಮಾಡ ಹಾಗಲಕಾಯಿಯನ್ನು ಸಿಹಿ ಹಾಗಲಕಾಯಿ ಅಂತ ಹೇಳಿ ಕೂಡ ಕರೀತಾರೆ. ಯಾಕೆಂದರೆ ಇದರಲ್ಲಿ ಯಾವುದೇ ಒಂದು ಕಹಿ ಇರುವುದಿಲ್ಲ. ಇದರಲ್ಲಿ ಎಲ್ಲ ಔಷಧಿಯ ಗುಣಗಳು, ನಮ್ಮ ಈ ಕಹಿ ಹಾಗಲಕಾಯಿಯಲ್ಲಿರುವಂಥ ಔಷಧಿಯ ಗುಣಗಳು ಎಲ್ಲವೂ ಕೂಡ ಈ ಮಾಡ ಹಾಗಲಕಾಯಿಯಲ್ಲಿ ಇದೆ. ಇದೊಂದು ಅಧಿಕ ಬೆಲೆಯ ತರಕಾರಿ ಅಂತ ಹೇಳಿ ನಾವು ಗುರುತಿಸಿದ್ದೇವೆ. ಈ ಒಂದು ಬೆಳೆಗೆ ಈಗ ಸಾಕಷ್ಟು ಒಂದು ಪ್ರಚಾರ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕೇಂದ್ರದಲ್ಲಿ ಸಾಕಷ್ಟು ಒಂದು ಕೆಲಸವನ್ನು ನಾವು 2018ನೇ ಇಸ್ವಿಯಿಂದ ಮಾಡ್ತಾ ಇದ್ದೇವೆ. ನಮ್ಮ ಕೇಂದ್ರದ ಪ್ರಧಾನ ವಿಜ್ಞಾನಿ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ LK ಭಾರತಿಯವರು ಇಲ್ಲಿಗೆ ಬಂದು ಸುಮಾರು ಒಂದು ಅಸ್ಸಾಮಿನ 60 ತಳಿಗಳ ಅಧ್ಯಯನವನ್ನು ಮಾಡಿದರು. ಇದರಲ್ಲಿ 2 ತಳಿಗಳನ್ನು ಆಯ್ಕೆ ಮಾಡಿ ಸುಮಾರು 40,000ದಷ್ಟು ಗಿಡಗಳನ್ನು ತಯಾರಿಸಿ ರಾಜ್ಯದ ರೈತರಿಗೆ ವಿತರಣೆ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಕೊಡಗು ಜಿಲ್ಲೆಯ ರೈತರು, ದಕ್ಷಿಣ Kannada, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಯ ರೈತರು ಇದನ್ನು ತಗೊಂಡು ಹೋಗಿ ನಾಟಿ ಮಾಡಿ ಉತ್ತಮ ಫಲಿತಾಂಶವನ್ನು ಪಡೆದಿದ್ದಾರೆ. ಇದಲ್ಲದೆ ಚಿಕ್ಕಮಗಳೂರಿನ ರೈತರು ಕೂಡ ಇದನ್ನು ತಗೊಂಡು ಹೋಗಿ ಫಲಿತಾಂಶದ ಒಂದು ಖುಷಿಯನ್ನು ಪಡೆದಿದ್ದಾರೆ. ಇದಲ್ಲದೆ ನೆರೆ ರಾಜ್ಯಗಳಿಗೆ ಕೂಡ ಇದರ ಒಂದು ಮಾಹಿತಿ ಹಬ್ಬಿ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದ ರೈತರು ಇದನ್ನು ತಗೊಂಡು ಹೋಗಿ ಕೃಷಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇದು ಬಹಳ ಸುಲಭದಲ್ಲಿ ಮಾಡುವಂತಹ ಒಂದು ಕೃಷಿಯಾಗಿದೆ. ಇದನ್ನು ನಾವು ನಾಟಿ ಮಾಡುವ ಸೂಕ್ತ ಕಾಲ ಅಂತ ಹೇಳಿದರೆ ಸುಮಾರು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು. ಸುಮಾರು ಜೂನ್ ಜುಲೈವರೆಗೆ ಕೂಡ ಇದನ್ನು ನಡ್ಬೋದು. ಆದರೆ ಬಹಳ ಸೂಕ್ತವಾದ ಕಾಲ ಫೆಬ್ರವರಿ ಮತ್ತು ಮಾರ್ಚ್. ನಮ್ಮ ಕೇಂದ್ರದಲ್ಲಿ ಅಭಿವೃದ್ಧಿಪಡಿಸಿದ ತಳಿಗಳಲ್ಲಿ ಪರಾಗಸ್ಪರ್ಶ ತುಂಬ ಮುಖ್ಯವಾದಂತಹ ಒಂದು ಕ್ರಿಯೆ. ಇದಕ್ಕೆ ನಾವು ಗಂಡು ಮತ್ತು ಹೆಣ್ಣು ಹೂಗಳನ್ನು ಗುರುತಿಸುವುದು ಬಹಳ ಮುಖ್ಯ. ಇದು ಮಾಡಹಾಗಲದ ಗಂಡು ಹೂ. ಇದರಲ್ಲಿ ಇರುವ ಪರಾಗವನ್ನು ನಾವು ಹೆಣ್ಣು ಹೂವಿಗೆ ಸ್ಪರ್ಶ ಮಾಡಿ ಪರಾಗಸ್ಪರ್ಶವನ್ನು ಮಾಡಬೇಕು. ಇದಕ್ಕೆ ಸೂಕ್ತವಾದ ಸಮಯ ಬೆಳಗಿನ ಕಾಲ. ಬೆಳಗ್ಗೆಯಿಂದ 6 ಗಂಟೆಯಿಂದ 9 ಗಂಟೆಯವರೆಗೆ ಈ ಪರಾಗಸ್ಪರ್ಶವನ್ನು ನಾವು ಮಾಡಬೇಕಾಗ್ತದೆ. ಒಂದು ಆಳು 1 ಗಂಟೆ ಹೊತ್ತಿಗೆ 1/4 ಎಕರೆಯಷ್ಟು ಪ್ರದೇಶದಲ್ಲಿ ಪರಾಗಸ್ಪರ್ಶ ಮಾಡಲಿಕ್ಕೆ ಸಾಧ್ಯ. ಮಾಡಹಾಗಲ ಕೃಷಿಗೆ ನಾವು ಸಿಂಗಲ್ ಟ್ರೈಲಿಸ್ ಸಿಸ್ಟಮ್ ಅಂತ ಹೇಳೋ ಪದ್ಧತಿಯನ್ನು ಅಳವಡಿಸ್ತೇವೆ. ಅಂದರೆ ಏಕಹಂದರ ಪದ್ಧತಿ. ಅದಕ್ಕೆ ಈ ರೀತಿಯ ಆ್ಯಂಗ್ಲರ್, ಕಬ್ಬಿಣದ ಆ್ಯಂಗ್ಲರ್ಗಳನ್ನು ನಾವು ಉಪಯೋಗಿಸಬೇಕಾಗ್ತದೆ.
ಈ ರೀತಿಯ ಕಬ್ಬಿಣದ ಹ್ಯಾಂಗಲ್ಗಳನ್ನು ನಾವು ಉಪಯೋಗಿಸಬೇಕಾಗ್ತದೆ. ಅದನ್ನು ಒಂದು 10ರಿಂದ 15 ಫೀಟ್ ದೂರದಲ್ಲಿ ಅದನ್ನು ನೆಟ್ಟು ನಂತರ ಅದಕ್ಕೆ ಈ ರೀತಿಯ ಕಂಬಿಗಳನ್ನು ನಾವು ಹಾಕಬೇಕು. ಈ ಕಂಬಿಗಳನ್ನು ಹಾಕಿದರೆ ಈ ಕಂಬಿಗಳಲ್ಲಿ ನಾವು ಬಳ್ಳಿಗಳನ್ನು ಸರಾಗವಾಗಿ ಬಿಡಲಿಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ನಾವು ಈ ಮಾಡಹಾಗಲ ಕೃಷಿಗೆ ಮುಚ್ಚಿಗೆ ಬಹಳ ಮುಖ್ಯ. ಈ ರೀತಿ ಮುಚ್ಚಿಗೆ ಹಾಕೋದ್ರಿಂದ, ಮುಚ್ಚಿಗೆ ಅಥವಾ ಹೊದಿಕೆ ಹಾಕೋದ್ರಿಂದ ಕಳೆಗಳ ನಿಯಂತ್ರಣ ಬಹಳ ಸುಲಭವಾಗಿ ನಾವು ಮಾಡ್ಬೋದು. ಯಾವುದೇ ರೀತಿಯ ಕಳೆಗಳು ಈ ನಮ್ಮ ಸಾಲಿನಲ್ಲಿ ಬರುವುದಿಲ್ಲ. ಅದಲ್ಲದೆ ಸೂಕ್ತ ಕಾಲದಲ್ಲಿ ಹನಿ ನೀರಾವರಿ ಮುಖಾಂತರ ಗೊಬ್ಬರ ಕೊಡಲಿಕ್ಕೆ ಕೂಡ ಬಹಳ ಅನುಕೂಲ ಆಗ್ತದೆ. ಎರಡು ಸಾಲುಗಳ ಮಧ್ಯೆ ಇರುವ ಜಾಗದ ಕಳೆಗಳನ್ನು ನಾವು ನಿಯಂತ್ರಣ ಮಾಡಿದರೆ ಸುಲಭವಾಗಿ ಕೃಷಿಯನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಸಾಲಿನಿಂದ ಇನ್ನೊಂದು ಸಾಲಿಗೆ 5ರಿಂದ 6 ಫೀಟ್ನಷ್ಟು ಅಂತರವನ್ನು ಕೊಡಬೇಕಾಗ್ತದೆ. ಆಮೇಲೆ ಪ್ರತಿ ಗಿಡದಿಂದ ಇನ್ನೊಂದು ಗಿಡಕ್ಕೆ 8 ಫೀಟ್ನಷ್ಟು ಅಂತರವನ್ನು ನಾವು ಕೊಡಬೇಕು. ನಾವು ಗುರುತಿಸದ ಜಾಗದಲ್ಲಿ ಸಣ್ಣ ಗುಂಡಿಗಳನ್ನು ತೆಗೆದು ಅರ್ಧ ಫೀಟ್ ಉದ್ದ, ಅರ್ಧ ಫೀಟ್ ಅಗಲ, ಅರ್ಧ ಫೀಟ್ ಆಳದ ಗುಂಡಿಗಳನ್ನು ತೆಗೆದು ಅದರಲ್ಲಿ ಚೆನ್ನಾಗಿ ಕೊಳೆತ ಗೊಬ್ಬರವನ್ನು ಮಿಶ್ರಣ ಮಾಡಿ ಗಿಡಗಳನ್ನು ನಾಟಿ ಮಾಡಬೇಕಾಗ್ತದೆ. ನಾವು ನರ್ಸರಿಯಿಂದಾಗಲಿ ಅಥವಾ ಕೇಂದ್ರದಲ್ಲಿ ತಂದಂಥ ಗಿಡಗಳನ್ನು ಈ ಗುಂಡಿಗಳಲ್ಲಿ ನಾಟಿ ಮಾಡಬೇಕಾಗ್ತದೆ. ನಾಟಿ ಮಾಡುವಾಗ ಸುಮಾರು ಒಂದು 100 ಗ್ರಾಮ್ನಷ್ಟು NPK ಇರುವಂತಹ 19 19 19 ಗೊಬ್ಬರವನ್ನು ಕೂಡ, ರಾಸಾಯನಿಕ ಗೊಬ್ಬರವನ್ನು ಕೂಡ ಪ್ರತಿ ಗುಂಡಿಗೆ ಮಿಶ್ರಣ ಮಾಡ್ಬೋದು. ಮಾಡಹಾಗಲ ಕೃಷಿಯಲ್ಲಿ ಕೀಟ ಮತ್ತು ರೋಗದ ಹಾವಳಿ ಬಹಳ ಕಡಿಮೆ ಅಂತ ಹೇಳ್ಬೋದು. ಕೆಲವೊಮ್ಮೆ ಎಲೆ ತಿನ್ನುವ ಕೀಟಗಳು ಮತ್ತು ಕಾಯಿ ಕೊರೆಯುವಂಥ ಕೀಟಗಳ ಹಾವಳಿ ನಾವು ನೋಡ್ಬೋದು. ಅಂತಹ ಸಂದರ್ಭದಲ್ಲಿ ಕೀಟನಾಶಕಗಳಾದ ಪ್ರೊಫೆನಪಾಸ್ ಮತ್ತು ಲ್ಯಾಂಬ್ಡಾ ಸೈಲೋತ್ರಿನ್ ಇದರ ಸಿಂಪರಣೆ ಮಾಡಿದರೆ ಸಾಕಾಗ್ತದೆ. ಕೆಲವೊಮ್ಮೆ ಹಣ್ಣಿನ ನೊಣದ ಬಾಧೆ ನಮಗೆ ಕಾಣ್ಬೋದು. ಅಂತಹ ಸಂದರ್ಭದಲ್ಲಿ ನಾವು ಮೋಹಕ ಬಲೆಗಳನ್ನು ತೋಟದಲ್ಲಿ ಇಡಬೇಕಾಗ್ತದೆ. ಸುಮಾರು 1 ಎಕರೆ ಪ್ರದೇಶಕ್ಕೆ 6 ತೋಟದ 6 ಮೋಹಕ ಬಲೆಗಳನ್ನು ಇಟ್ಟರೆ ಸಾಕಾಗ್ತದೆ. ಆ ಮೋಹಕ ಬಲೆಗಳು ಈ ರೀತಿ ಇರ್ತದೆ. ಇದರಲ್ಲಿ ನಾವು ಫೆರೋಮೋನ್, ಪ್ಯಾರಾಫೆರೋಮೋನ್ ಅದನ್ನು ಒಂದು ಮರದ ತುಂಡಿನಲ್ಲಿ ಹಾಕಿ ಇಡಬೇಕಾಗ್ತದೆ. ಅದಕ್ಕೆ ಗಂಡು ನೊಣಗಳು ಆಕರ್ಷಿತವಾಗಿ ಬಿದ್ದು ಸಾಕಷ್ಟು ನೊಣಗಳ ಹತೋಟಿ ತೋಟದಲ್ಲಿ ಆಗ್ತದೆ. ಕೆಲವೊಮ್ಮೆ ಎಲೆ ಚುಕ್ಕೆ ರೋಗ ಇದರಲ್ಲಿ ಕಾಣಿಸ್ಬೋದು. ಅಂತಹ ಸಂದರ್ಭದಲ್ಲಿ ಮ್ಯಾಂಕೋಸಬ್ ಶಿಲೀಂಧ್ರನಾಶಕವನ್ನು ನಾವು ಸಿಂಪಡಣೆ ಮಾಡೋದ್ರಿಂದ ಈ ರೋಗದ ಹತೋಟಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಇಳುವರಿ ಬಗ್ಗೆ ಹೇಳಬೇಕು ಅಂತಾದರೆ ನಾವು ಪ್ರತಿ ಒಂದು ಗಿಡದಿಂದ 10ರಿಂದ 12 kgಯಷ್ಟು ಇಳುವರಿಯನ್ನು ನಿರೀಕ್ಷಿಸ್ಬೋದು. ಪ್ರತಿ ವಾರ ನಾವು ಇದು ಕೊಯ್ಲನ್ನು ಮಾಡಬೇಕಾಗ್ತದೆ. 1 ಎಕರೆ ಪ್ರದೇಶದಲ್ಲಿ ನಾವು 4ರಿಂದ 5 ಟನ್ನಷ್ಟು ಕಾಯನ್ನು, ಈ ಮಡಹಾಗಲ ಕಾಯಿಯನ್ನು ಪಡೀಲಿಕ್ಕೆ ಸಾಧ್ಯ. ನಮಗೆ ಈ ರೈತರ ಬೇಡಿಕೆಗಳನ್ನು ನಿಭಾಯಿಸಲಿಕ್ಕೆ ಬಹಳ ಕಷ್ಟ ಆದರೂ ಕೂಡ ಸಾಕಷ್ಟು ನಾವು ಪ್ರಯತ್ನದಿಂದ 40,000ರಿಂದ 50,000 ಗಿಡಗಳನ್ನು ತಯಾರಿಸಿ ಈ ವರ್ಷ ರೈತರ ಬೇಡಿಕೆಗಳನ್ನು ನಾವು ಪೂರೈಸಿದ್ದೇವೆ. ನಮ್ಮ ಕೇಂದ್ರದಲ್ಲಿ ಈ ನಿಟ್ಟಿನಲ್ಲಿ ಸಂಶೋಧನೆ ಇನ್ನೂ ಮುಂದುವರೆದಿದೆ. ನಾವು ಕೃತಕ ಪರಾಗಸ್ಪರ್ಶ ಇಲ್ಲದೆ ಮಡಹಾಗಲವನ್ನು ಪಡೆಯುವಂಥ ರೀತಿಯಲ್ಲಿ ತಳಿಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಸಂಶೋಧನೆ ಮಾಡಿ ಈ ನಿಟ್ಟಿನಲ್ಲಿ ಕೂಡ ಕೆಲವೊಂದು ತಳಿಗಳನ್ನು ನಾವು ಗುರುತಿಸಿದ್ದೇವೆ. ಅದರ ಒಂದು ಫಲಿತಾಂಶವನ್ನು ನೋಡಿ ಮುಂದೆ ಅದನ್ನು ಕೂಡ ರೈತರಿಗೆ ನಾವು ಕೊಡಲಿಕ್ಕೆ ಇದ್ದೇವೆ. ಇದು ಒಂದು ವೇಳೆ ಲಭ್ಯ ಆದರೆ ಯಾವುದೇ 823. ನಾನು ಅಂದರೆ ಡಾಕ್ಟರ್ Shivaram Bhat ಮತ್ತು ಡಾಕ್ಟರ್ LK ಭಾರತಿಯವರು ಯಾವಾಗಲೂ ಕೂಡ ನಿಮ್ಮ ಒಂದು ಸಂದೇಹಕ್ಕೆ ಸೂಕ್ತವಾದ ಉತ್ತರ ಕೊಡಲಿಕ್ಕೆ ಲಭ್ಯ ಇದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಕಷ್ಟು ಜನ ರೈತರು ಇದು ಮುಂದೆ ಬಂದು ಈ ಕೃಷಿಯನ್ನು ಒಂದು ಲಾಭದಾಯಕ ಕೃಷಿಯಾಗಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.